ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು Maruti Suzuki Omni van ಗಾಡಿ ಕಳಿಸಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್.
ಸರ್, ಏನೈತ್ರಿ ಮಾಡಲ್ಲು?
2017.
17 ಮಾಡಲ್ ಐತಾ?
ಹೌದು ಸರ್.
ಓಕೆ, ಓನರ್ ಎಷ್ಟಾಗಿರಿ ಸರ್ ಗಾಡಿಗೆ?
ಸಿಂಗಲ್ಲ.
ಓಕೆ, ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಹೌದು.
ರನ್ನಿಂಗಲ್ಲಿ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರು?
40,000 ಸರ್.
ಸರ್, 40,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡೆಡ್ ಐತ್ರಿ?
ಹೌದು ಸರ್.
ಓಕೆ, ಏನು ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದೆ ಸರ್? ಫ್ರಂಟು ಬ್ಯಾಕ್ ಸ್ಟೆಪ್ನಿ ಐದು ಟೈರು?
ಸೂಪರ್ ಇದೆ, ತೊಂದರೆ ಇಲ್ಲ. ಒಂದು 70% ಇದೆ.
ಹೌದಾ?
ಹ್ಞೂ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಐತ್ರಿ ಸರ್?
ಗಾಡಿ ಬಾಡಿ ಲೈನಪ್ ಎಲ್ಲ ಭಾಳ ಚೆನ್ನಾಗಿದೆ, ಮಾತಾಡಲಿಕ್ಕೆ ಇಲ್ಲ.
ಓಕೆ, ಇಂಜನ್ MPF ಇಂಜನಾ?
S.
Okay, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ ಸರ್ ಇತ್ಯಾದಿ?
ಏನೂ ಇಲ್ಲ.
ಫುಲ್ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಎಸ್.
ಏನು ಬರ್ತದೆ ಸರ್ ನಿಮ್ಮ ಕೈಯಾಗ ಮೈಲೇಜ್?
ಇದು 14-15, 14-15.
ಓಕೆ, ಪ್ಯೂರ್ ಪೆಟ್ರೋಲ್ ಮಾತ್ರನಾ, LPG ಏನಾದರೂ ಇದೆಯಾ?
ಇಲ್ಲ, ಒರಿಜಿನಲ್ ಪೆಟ್ರೋಲ್.
ಓಕೆ, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಪೇಮೆಂಟ್ ಮಾಡಿಸಿದ್ದೀರಾ?
ಇಲ್ಲ.
ಬಂಪರ್ ಆಗಿರ್ಬೋದು, ಕ್ಯಾರಿಯರು?
ಇಲ್ಲ.
ಲೈಟ್ ಸೆಟ್ಟಿಂಗಲ್ಲಿ LED ಲೈಟೆಡು?
ಇಲ್ಲ.
ಈ ಥರ ಏನೂ ಮಾಡಿಸಿಲ್ವಾ?
ಇಲ್ಲ.
ಓಕೆ, 5 ಸೀಟ್ರ್ ವೆಹಿಕಲ್ಲ ಸರ್, 7+1 8 ಸೀಟ್ರಾ?
8.
ಹೌದಾ?
ಎಸ್.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಎಲ್ಲಿ ತನಕ ರನ್ನಿಂಗ್ ಐತ್ರಿ ಸರ್? FC insurance running ಇದ್ದೇ ಇರುತ್ತೆ, 17 ಮಾಡಲ್ಲ ಅಂದ್ರಲ್ಲ?
ಹೌದು.
ಓಕೆ, ಇನ್ಸೂರೆನ್ಸ್ ಎಲ್ಲಿ ತನಕ ಐತ್ರಿ ಸರ್ ರನ್ನಿಂಗು?
ಇನ್ಸೂರೆನ್ಸು ಹೇಗಿದ್ದರೂ ಇದೆ ಸರ್, ಒಂದು 6 ತಿಂಗಳು ಇರಬೇಕು.
ಹೌದಾ?
ಹಾಂ.
ಓಕೆ ಸರ್, ಇವಾಗ ತೊಗೊಂಡರು ಗಾಡಿ ಆರಾಮಾಗಿ ಓಡಿಸ್ಕೋಬೋದು.
ಹೌದು.
ಓಕೆ, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತಾರೆ ಪ್ರೈಜು?
290, 290.
2,90,000 ಹೇಳ್ತೀರಾ?
ಹೌದು.
ಓಕೆ, 17 ಮಾಡಲು, Single owner.
ಹೌದು.
ಓಕೆ, 5 ಸೀಟ್ರ್ ಅಂದ್ರೆ?
8.
8 ಸೀಟ್ರು.
ಹ್ಞೂ.
ಓಕೆ ಸರ್, ನೆಗೆಶ್ವಲ್ ಏನು ಮಾಡ್ತೀರಿ 2,90,000ರಲ್ಲಿ?
2.80 ಫೈನಲ್ ಸರ್.
10,000 ರೂಪಾಯಿ ನೆಗೋಷಿಯೇಟ್ ಮಾಡಿದ್ರೆ 2.80 ಕೊಡ್ತೀರಾ?
ಹೌದು.
ಸರ್, ಅದು ಫೈನಲ್ ರೇಟ್ ಆಗಿರುತ್ತಾ? ಬಂದರೆ ಹೆಚ್ಚು ಕಡಿಮೆ ಆಗುವಂಥದ್ದು ಇನ್ನೂ ನಿಮ್ಮ ಹತ್ರ ಬಂದರೆ?
ಇಲ್ಲ. ಫೈನಲ್ ಫೈನಲ್ ಅದು.
ಫೈನಲ್ ಮಾಡಿಕೊಡ್ತೀರಾ?
ಹಾಂ, ಫೈನಲ್ ಫೈನಲ್.
ಅಂದರೆ ಇನ್ನೂ ಅಲ್ಪ ಸ್ವಲ್ಪ ಒಂದು 5,000 ರೂಪಾಯಿ ಇನ್ನೂ ಸರ್ ಸೈಡ್ ಕೊಡಲ್ವಾ?
ಇಲ್ಲ ಇಲ್ಲ ಸರ್, ಅಷ್ಟೇ.
ಹೌದಾ?
ಹ್ಞೂ.
ಓಕೆ ಸರ್, ಅದು ಫಿಕ್ಸ್ ರೇಟ್ ಅಂತ ಇಟ್ಕೋಬೇಡಿ. ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಆಯ್ತು ಆಯಿತು, ಸರಿ ಸರಿ.
ಗಾಡಿ ಇರುವಂಥ ಲೊಕೇಶನ್ನು?
ಪುತ್ತೂರು ಟೌನು.
ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ರೀ?
ಹಾಂ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಆದಷ್ಟು ಇದು ಮಾಡಿ ಸರ್. Thank you.
ಹಾಂ.